ಇಂದು ಸಂಜೆ ಆರು ಗಂಟೆಗೆ ಬಿಗ್ ಬ್ಲಾಸ್ಟ್ ಸುದ್ದಿ ನೋಡಿ. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಇನ್ನು ಉಪಮುಖ್ಯಮಂತ್ರಿಗಳೇ, ಬಿಜೆಪಿಯ ಅಧ್ಯಕ್ಷರೇ ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡ್ಲೇಬೇಕು. ಹಾಗಾದ್ರೆ ಏನದು, ಯಾವ ವಿಚಾರ, ಏನದು ವೀಕ್ಷಿಸಿ ಇವತ್ತು ಬಿಗ್ ಬ್ಲಾಸ್ಟ್ ಸಂಜೆ ಆರು ಗಂಟೆಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ. ಈ ಮೂಲಕವಾಗಿ ರಾಜ್ಯದ ಜನ ನೋಡಲೇಬೇಕು.
ಇಂದು ಸಂಜೆ ಆರು ಗಂಟೆಗೆ ಬಿಗ್ ಬ್ಲಾಸ್ಟ್. ರಾಜ್ಯದ ಜನರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಬಿಜೆಪಿ ಅಧ್ಯಕ್ಷರೇ ನಿಖಿಲ್ ಕುಮಾರಸ್ವಾಮಿ ಅವರೇ, ಅತಿ ಮುಖ್ಯವಾಗಿ ಮಂತ್ರಿಗಳೇ, ಮಿಸ್ ಮಾಡದೆ ನೋಡಲೇಬೇಕು. ಏನದು ಏನದು ಏನದು? ವೀಕ್ಷಿಸಿ ಬಿಗ್ ಬ್ಲಾಸ್ಟ್ ಸಂಜೆ ಆರು ಗಂಟೆಗೆ.
ಬೆಳ್ಳಿ ಲೋಟವನ್ನ ಖರೀದಿ ಮಾಡಲು ಬಂದವರಿಂದ ಚಿನ್ನದ ಲೂಟಿಯಾಗಿದೆ. ಬಂಗಾರದ ಅಂಗಡಿಯಲ್ಲಿ ಲೇಡಿ ಗ್ಯಾಂಗ್ ತಮ್ಮ ಕೈ ಚಳಕವನ್ನ ತೋರಿಸಿದ್ದಾರೆ. ದಾವಣಗೆರೆಯ ಮಂಡಿಪೇಟೆಯಲ್ಲಿನ ಜ್ಯುವೆಲರಿ ಶಾಪ್ನಲ್ಲಿ ಲೇಡಿ ಗ್ಯಾಂಗ್ ತಮ್ಮ ಕೈ ಚಳಕವನ್ನ ತೋರಿಸಿರೋದು. ಇದು ದಾವಣಗೆರೆಯ ಮಂಡಿಪೇಟ್ನಲ್ಲಿರುವಂತಹ ಜ್ಯುವೆಲರಿ ಶಾಪ್ನಲ್ಲಿ ಆಗಿರೋ ಘಟನೆ ಇದು. ಬರೋಬ್ಬರಿ ಒಂದು ಕೋಟಿ ಹದಿಮೂರು ಲಕ್ಷ ಬೆಲೆಯ ಬಂಗಾರವನ್ನ ಕದ್ದಿದ್ದಾರೆ ಈ ಕಳ್ಳಿಯರು. ಐದು ಜನರ ಲೇಡಿ ಗ್ಯಾಂಗ್ನಿಂದ ಒಂದು ಕೆಜಿ ನಾನೂರು ಗ್ರಾಂ ಕದ್ದು ಪರಾರಿಯಾಗಿದ್ದಾರೆ. ಕೇಳಿದ್ದು ಬಂದು ಬೆಳ್ಳಿ ಲೋಟ ಬೇಕು ಅನ್ನೋದಾಗಿ, ಆದರೆ ಎಗರಿಸಿದ್ದು ಕೋಟಿ ಕೋಟಿ ಬೆಲೆಯ ಚಿನ್ನವನ್ನ. ಕೆಲಸದವರಿಗೆ ಚಳ್ಳೆ ಹಣ್ಣನ್ನ ತಿನ್ನಿಸಿ ಗೋಲ್ಡ್ ಬಾಕ್ಸ್ ಅನ್ನೇ ಅಬೇಸ್ ಮಾಡಿದ್ದಾರೆ. ಬಾಕ್ಸ್ನಲ್ಲಿದ್ದಂತಹ ಕಿವಿಬೋಲೆ, ಜುಮುಕಿಯನ್ನ ಕದ್ದಿದ್ದಾರೆ ಈ ಲೇಡಿ ಗ್ಯಾಂಗ್. ಕಳ್ಳಿಯರೇ ಇದ್ದಂತಹ ಗ್ಯಾಂಗ್ ಇದು. ಸದ್ಯ ಸಿಸಿಟಿವಿ ಇಲ್ಲಿ ಸರಿಯಾಗ್ಬಿಟ್ಟಿದೆ ಈ ಖತರ್ನಾಕ್ ಕಳ್ಳತನದ ದೃಶ್ಯಾವಳಿಗಳು. ಬಸವನಗರ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಈಗ ಪ್ರಕರಣ ಕೂಡ ದಾಖಲಾಗಿದೆ. ಬೆಳ್ಳಿ ಲೋಟವನ್ನ ಖರೀದಿ ಮಾಡ್ತೀವಿ ಅನ್ನುವಂಥ ನೆಪದಲ್ಲಿ ದಾವಣಗೆರೆಯ ಮಂಡಿಪೇಟ್ನಲ್ಲಿರುವಂಥ ಜ್ಯುವೆಲರಿ ಶಾಪ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದಾದ ಮೇಲೆ ಚಿನ್ನದ ಬಾಕ್ಸ್ ಅನ್ನೇ ಕದ್ದು ಪರಾರಿ ಆಗ್ಬಿಟ್ಟಿದ್ದಾರೆ. ಲೇಡಿ ಗ್ಯಾಂಗ್ ಇದು. ಐದು ಜನ ಇದ್ರು, ಸೈಲೆಂಟ್ ಆಗಿ ಬಂದ್ರು. ಸಾಮಾನ್ಯವಾಗಿ ಕಸ್ಟಮರ್ ಅಂದ್ಕೊಂಡಿರ್ತಾರಲ್ಲಿ, ಆದರೆ ಇವ್ರು ಎಗರಿಸಿದ್ದೇನು ಚಿನ್ನದ ಬಾಕ್ಸ್ ಅನ್ನ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಂದು ಕೆಜಿ ನಾನೂರು ಗ್ರಾಮ್ ಇರುವಂತಹ ಚಿನ್ನವನ್ನ ಕದ್ದು ನೀಟಾಗಿ ಪರಾರಿಯಾಗಿದ್ದಾರೆ. ಐದು ಜನರ ಲೇಡಿ ಗ್ಯಾಂಗ್ ಇದು.
ಈ ಕಳ್ಳಿಯರ ಗ್ಯಾಂಗ್ನಿಂದ ಅಲ್ಲಿದ್ದಂತಹ ಸಿಬ್ಬಂದಿಗಳಿಗೆ, ಯಾರು ಜ್ಯುವೆಲರಿ ಶಾಪಲ್ಲಿರುವಂಥವರಿಗೆ ನೆ ಚಳ್ಳೆ ಹಣ್ಣನ್ನ ತಿನ್ಸಿಬಿಟ್ಟಿದ್ದಾರೆ. ಆ ಬಾಕ್ಸ್ನಲ್ಲಿ ಕಿವಿ ಓಲೆ, ಜುಮುಕಿ, ಒಂದು ಕಡೆ ಬಂಗಾರದ ರೇಟೇ ಬೆಚ್ಚಿ ಬೀಳುವಂತಿದೆ. ಆ ನಡುವೆ ಚಿನ್ನದ ಅಂಗಡಿಗೆ ಬೆಳ್ಳಿ ತಗೊಂತೀವಿ ಅಂತ ಬಂದು ಸೈಲೆಂಟ್ ಆಗಿನೇ ಚಿನ್ನದ ಬಾಕ್ಸನ್ನೇ ಎಗರಿಸಿದ್ದಾರೆ ದಾವಣಗೆರೆಯಲ್ಲಿ. ಈ ಕಳ್ಳತನದ ದೃಶ್ಯಾವಳಿಗಳು ಆ ಜ್ಯುವೆಲರಿ ಶಾಪಿನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಿಸಿಕೊಂಡಿದ್ದಾರೆ ಬಸವನಗರದ ಪೊಲೀಸರು.